ಈ ಧರ್ಮಸ್ಥಳದ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ. ಹತ್ತು ಹತ್ತು ಗುಂಡಿಗಳನ್ನು ಅಗೆದ್ರು ಕೂಡ ಕೇವಲ ಒಂದು ಅಸ್ಥಿ ಪಂಜರ ಪತ್ತೆಯಾಗಿರ್ತಕ್ಕಂಥದ್ದು ಬಹಳ ಚರ್ಚೆ ಆಗಿತ್ತು. ಧರ್ಮಸ್ಥಳ ಸಾವಿರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅಂತೆಲ್ಲ ಪ್ರಚಾರ ಮಾಡಿ, ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ನಾನು ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ ಬ್ರದರ್, ನಾನು ಇವಾಗ ಒಂದು ಶವ ಸಿಕ್ಕಿದೆ ಅಂತಂದರೆ ಅದು ಏನೋ ಒಂದು ಘಟನೆ ಮಾಡಿ ಅದನ್ನು ಹೂತಿದ್ದಾರೆ ಅಥವಾ ಸಾವಿರಾರು ವರ್ಷಗಳಿಂದ ಆ ಭಾಗದಲ್ಲಿರುವಂಥ ಜನರಿಗೆ ಇವತ್ತು ನಾವು ಒಂದು ಕೆಲವೊಂದು ಕಡೆ ಸ್ಮಶಾನ ಅಂದರೆ ಇಲ್ಲೇ ಅಂತೇಳಿ ನಾವು ತೀರ್ಮಾನ ಮಾಡಿ ಆ ಸ್ಮಶಾನ ಅಲ್ಲಿ ತಗೊಂಡೋಗಿ ಜನ ಆ ಶವಗಳನ್ನು ಶವ ಸಂಸ್ಕಾರ ಮಾಡುವಂಥದ್ದು ಆಗ್ತಾಯಿದೆ.
ನದಿ ದಡದಲ್ಲೂ ಆಗತ್ತೆ.
ಆ ನದಿ ದಡದಲ್ಲೂ ಕೂಡ ಆಗ್ತಾಯಿದೆ. ಇವತ್ತು ಧರ್ಮಸ್ಥಳ ವಿಚಾರದಲ್ಲಿ ಇವತ್ತು ನಾನು ನೋಡ್ತಾ ಇರೋ ಪ್ರಕಾರ ಈ ಹಿಂದೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿ ಇದ್ದಾಗ ಕೂಡ ಒಂದು ಹಿಂದೂ ವಿರೋಧಿ ರೀತಿಯಲ್ಲಿ ಲಿಂಗಾಯತ್ ಮಠಗಳ ಸ್ವಾಮಿಗಳನ್ನು ಟಾರ್ಗೆಟ್ ಮಾಡಿರುವಂಥದ್ದು ನಾವು ಕಣ್ಣಾರ ನೋಡಿದ್ದೀವಿ. ಇವತ್ತು ಧರ್ಮಸ್ಥಳ ಅಂತಂದರೆ ಇಡೀ ವಿಶ್ವದಲ್ಲೇ ಸಾಕ್ಷಾತ್ತು ಮಂಜುನಾಥನ ಹೆಸರಲ್ಲಿ ಪರಮೇಶ್ವರ ಭೂಲೋಕದಲ್ಲಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಇವತ್ತು ಯಾರೇ ಆಣೆ ಪ್ರಮಾಣ ಮಾಡಬೇಕಂದ್ರೂ ಕೂಡ ಆ ಧರ್ಮಸ್ಥಳವನ್ನು ನಾವು ಇವತ್ತು ಆಣೆ ಮಾಡೋದಕ್ಕೆ ಅಲ್ಲಿಗೆ ಹೋಗುವಂಥದ್ದಂದರೆ ಯಾರು ಸತ್ಯವಂತರಿದ್ದಾರೆ ಆ ಧೈರ್ಯವನ್ನು ಪ್ರದರ್ಶನ ಮಾಡುವಂಥ ಒಂದು ಪುಣ್ಯಕ್ಷೇತ್ರ ಅದು. ಅದಕ್ಕೂ ಕೂಡ ಮಸಿ ಬಳಿಯುವಂಥ ರೀತಿಯಲ್ಲಿ ಇವತ್ತೇನು ಅಪಪ್ರಚಾರ ಆಗ್ತಾ ಇದೆ, ಅದನ್ನು ನೋಡ್ತಾ ಇದ್ದರೆ ತುಂಬ ದುಃಖ ಆಗ್ತಾ ಇದೆ. ಈ ಇಂಥ ಒಂದು ಪ್ರಚಾರ ಆಗಲೇಬಾರ್ದಾಗಿತ್ತು. ಈಗಲಾದರೂ ಕೂಡ ಸರ್ಕಾರ ಪ್ರಾಮಾಣಿಕವಾಗಿ ಇದನ್ನು ಹಿಂದೂ ವಿರೋಧಿ ನೀತಿ ಅನ್ನೋದನ್ನು ಎದ್ದು ಕಾಣಿಸ್ತಾ ಇದೆ ಅಂಥೇಳಿ ನನಗನ್ನಿಸ್ತಾ ಇರುವಂಥದ್ದು.
ಅಪಪ್ರಚಾರ ಮಾಡಾಕತ್ತವ್ರು ಯಾರು ಸರ್?
ಇಂಥ ಹಿಂದೂ ದೇವಾಲಯಗಳನ್ನ ಟಾರ್ಗೆಟ್ ಷಡ್ಯಂತ್ರ ನಡೆದಿದೆ.
ಇವತ್ತು ನೋಡಿ, ಇವತ್ತು ಯಾರೋ ಒಬ್ಬ ಬಳ್ಳಾರಿ ಮೂಲದಲ್ಲಿ ಒಬ್ಬ ಬೇರೆ ಒಂದು ಮತ, ಇವತ್ತು ನಮ್ಮ ಹಿಂದೂ ವಿರೋಧಿ ಮತದ ಒಬ್ಬ ಯುವಕ ಇವತ್ತು ಯಾರ್ಯಾರನ್ನೂ ಕಟ್ಕೊಂಡ್ಬಿಟ್ಟು ಏನೋ ಪ್ರಚಾರ ಪ್ರಾರಂಭ ಮಾಡಿದರೆ ಇವತ್ತು ಅದನ್ನು ಇಷ್ಟು ಕೆಟ್ಟದಾಗಿ ಇವತ್ತು ಆ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಅದಕ್ಕೆ ಮಸಿ ಬಳಿಯುವಂಥ ಒಂದು ಕೆಲಸ ಇವತ್ತು ಸರ್ಕಾರ ಕೂಡ ಕೈ ಹಾಕ್ತಾ ಇದೆ ಅಂತಂದರೆ ನೋಡಿ, ಆ ಭಗವಂತ ಆ ಧರ್ಮಸ್ಥಳ ಮಂಜುನಾಥನೇ ಯಾರಿಗೆ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟವರಿಗೆ ಕೆಟ್ಟದನ್ನು ಮಾಡ್ತಾನೆ. ಇದಕ್ಕೆ ಯಾರಿಗೆ ಏನೆಲ್ಲ ಶಿಕ್ಷೆ ಆಗಬೇಕೋ ಅವರೇ ಅದನ್ನು ಅನುಭವಿಸ್ತಾರೆ.
ಸರ್ಕಾರಕ್ಕೂ ಮಂಜುನಾಥನ ಶಾಪ ತಟ್ಟತ್ತಂತೀನಿ.